ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆ ಆಗಸ್ಟ್ 30ರಂದು ಪ್ರವಾಸಿ ಮಂದಿರದಲ್ಲಿ ಜರುಗಿತು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಜರುಗಿತು. ಉಪಾಧ್ಯಕ್ಷರಾದ ಲೀಲಾವತಿಯವರು, ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಶುಕೂರ್ ಅಹಮದ್, ಮುಖ್ಯಾಧಿಕಾರಿ ಮುಗುಳೆ ವೇದಿಕೆಯಲ್ಲಿದ್ದರು. ಅಲ್ಪಸಂಖ್ಯೆಯ ಪಟ್ಟಣ ಪಂಚಾಯಿತಿ ಸದಸ್ಯರು ಸಭೆಯಲ್ಲಿ ಹಾಜರಿದ್ದರು. ಎಲ್ಲ ಸದಸ್ಯರು ತಮ್ಮ ತಮ್ಮ ವಾರ್ಡ್ಗಳ ಕುಂದುಕೊರತೆಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ತೆರಿಗೆ ನಿಗದಿ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಯುಜಿಡಿ ವ್ಯವಸ್ಥೆಯು ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು. ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಕೆಲ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು, ಪತ್ರಕರ್ತರು ಉಪಸ್ಥಿತರಿದ್ದರು. Viji Vrishabhendra, NKS TV4 news, Kudligi.
RDO ಬಗ್ಗೆ ನಾವು
ಸರ್, ಇದು ಲೀಸ್ಟ್ ನೀವೇ ಮಾಡಿದಾರ, ಆಯಾ ವಾರ್ಡ್ ಕೌನ್ಸಿಲರ್ ಏನಾದ್ರು?
ಇಲ್ಲ, ನಾವು ಫಸ್ಟ್ ನಾವು ಮಾಡ್ಕೊಂಡಿದ್ವಿ ವಾರ್ಡ್ ಕೌನ್ಸಿಲರ್.
ನಮಗೆ ಗೊತ್ತಿದೆ ಅದ್ರ ಪ್ರಕಾರ.
ಸ್ವಲ್ಪ ಆಯಾ ವಾರ್ಡ್
ಅದಕ್ಕೆ ಹಾ,
ಜೊತೆ ಹೋಗಿ ಎಲ್ಲಿ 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 ಉಳ್ಕೊಂಡಿದಾವಲ್ಲ ಅವ್ನ ಅಷ್ಟು ಅವ್ರ ಜೊತೆ ಕರ್ಕೊಂಡು ಅಡ್ಡಾಡಿ ಇನ್ನೊಂದು ಲಿಸ್ಟ್ ಮಾಡ್ರಿ ಅಂತ ಹೇಳಿದ್ವಿ.
ಎಸ್ ಎಸ್,
ಹಂಗೇನು ಉಳಿತಂದ್ರೆ
ಮಾಡಿದ್ರೆ ಕ್ಲೀನಾಗಿ ಆಗುತ್ತೆ.
ಹೌದು, ಇಲ್ಲ,
ಅವ್ರ ಕಡೆ ತಗೊಂಡು ಲೆಟರ್ ತಗೊಳ್ರಿ ಅಂತ ಹೇಳಿದೆ.
ಲಿಸ್ಟ್ ಮಾಡಿ ವಾರ್ಡ್ ಕೌನ್ಸಿಲರ್ ಸೈನ್ಯ ತಗೊಂಡು
ಹಂಗೇನು ಉಳಿತಂದ್ರೆ ವಾರ್ಡ್ ಕೌನ್ಸಿಲರ್ ಸಹಿತ ಸದಸ್ಯರಿಗೆ ತಗೊಂಡು ಎಲ್ಲೆಲ್ಲಾಗಿದೆ ಅವರು ಬರ್ಕೊಟ್ರೆ ಅದನ್ನ ಹಾಕೊಳ್ರಿ ಅಂತ ಹೇಳಿದ್ವಿ.
ಅವಾಗ ಬಹಳ ಪ್ರಾಪರ್ ಆಗಿ ಆಗುತ್ತೆ ಸರ್.
ಎಸ್ ಎಸ್ ಡೆಫಿನೆಟ್ಲಿ. ಈಗ ನಮ್ಮ ಗುರು ಇಲ್ಲೇ ಇರ್ತಾರೆ. ವಾರ್ಡ್ ಪ್ರತಿಯೊಬ್ಬ ವಾರ್ಡ್ ಕೌನ್ಸಿಲರ್ ಹತ್ರ ಹೋಗಿ ಏನೇ ಅವ್ರ ಬಾಕಿ ಏನಿದೆ
ರಿಜಿಸ್ಟರ್ ಮಾಡ್ಬಿಡು.
ನೀವು ಯಾವ ವಾರ್ಡಿಗೆ ಹೋಗ್ತೀರಿ, ಕನ್ಸಲ್ಟ್ ಆ ವಾರ್ಡ್ ಕೌನ್ಸಿಲರ್ ಕರೆದು ಅವ್ರಿಗೆ ಸಮಸ್ಯೆಗಳು
ರಿಜಿಸ್ಟರ್ ಮಾಡ್ಕೊಂಡು ಸೈನ್ ಮಾಡ್ಕೊಂಡ್ಬಿಡು.
ಅಲ್ಲ, ನೀವೇ ಅವ್ರಿಗೆ ಪ್ರತಿಯೊಬ್ಬ ವಾರ್ಡ್ ಸದಸ್ಯರ ಕಡೆ ಹೋಗಿ ಅವ್ರ ಕಡೆ ಎಲ್ಲಿದಾರೋ ಅವ್ರ ಜೊತೆ ಹೋಗಿ ಆ ಸ್ಥಳನ ಚೆಕ್ ಮಾಡ್ಕೊಳ್ಳಿ. ಎಲ್ಲಿ ಮುರಿದು ಹೋಗಿರ್ತೈತಲ್ಲ ಅದನ್ನ ನೋಡ್ಕೊಂಡು ಯಾರ ಮನೆಯಿಂದ ಯಾರ ಮನೆಯವರೆಗೂ ಅದನ್ನ ಡಿಟೇಲ್ ಆಗಿ ಹಾಕೊಂಡು ಎಸ್ಟಿಮೇಟ್ ಮಾಡ್ತಾರೆ.
ಅದನ್ನ ಸೈನ್ ತಗೊಂತೀವಿ ನಾವು ಪರ್ಚೇಸಿಂಗ್.
ಅವ್ರದ್ದು ಜೊತೆಗೆ ಆ ಸದಸ್ಯರದ್ದು ಸಹಿ ತಗೊಂಡ್ರಿ.
ಆಡಳಿತಾಧಿಕಾರಿಗಳಿದ್ರು, ಅವರು AC sir. ಅದು ಮಾನ್ಯ ಶಾಸಕರ ಗಮನ ಹರಿಸಿ ನಿಮ್ಮನ್ನ ಮತ್ತೆ AC sir ಕರೆಸಿ ಒಂದು ಮೀಟಿಂಗ್ ಮಾಡಿದ್ವಿ ಅವತ್ತು.
ಹೌದು
ಅದಾದ್ಮೇಲೆ ಮತ್ತೆ ಚುನಾವಣೆ ಆದ್ಮೇಲೆ ಬಂದು ಕುತ್ಕೊಂಡಿದ್ರು. ಈಗಾಗಲೇ ಆಲ್ಮೋಸ್ಟ್ ಅಲ್ಲಿ 20 ತಿಂಗಳು ನಮ್ದು ಅವಧಿ ಮೀರಿ ಹೋಗ್ಬಿಡ್ತು. ಹಾಗಾಗಿ ಒಂದು ಮೀಟಿಂಗ್ ಆಗಿಲ್ಲ. ಯೂನಿಟ್ ಇರ್ಬೋದು, ಕುಡಿಯುವ ನೀರು ಇರ್ಬೋದು, ಸಮಸ್ಯೆಗಳು ಭಾಳ ಇತ್ತು.
ಹೌದು.
ಹಾಗಾಗಿ ಬಿಟ್ಟು ಇವಾಗ ನಾವು ಸಭೆಗಳ ಇವಾಗ ಇನ್ನ ನಮ್ಮ ಮಾನ್ಯ ಸದಸ್ಯರುಗಳು ಭಾಳ ಜನ ಸ್ವಲ್ಪ ಆಬ್ಸೆಂಟ್ ಆಗ್ಯಾರ, ಏನಂತ ಗೊತ್ತಿಲ್ಲ. ಅದು ಸ್ವಲ್ಪ ಜನ ಸ್ವಲ್ಪ ಮಿಸ್ ಆಪರೇಷನ್ ಟೈಪ್ ಆಗಿಬಿಟ್ಟು ಬಂದಿಲ್ಲ. ಅವ್ರನ್ನ ಕೂಡ ಮನವೊಲಿಸಿ ಇನ್ನೊಂದ್ಸಲ.
ನಾನು ಸಹಾಯಕ ಕಾರ್ಯಪಾಲಕ ಅಭಿಯಂತರ ಮಲ್ಲಿಕಾರ್ಜುನ್ ಪಾದರಿ, ಕರ್ನಾಟಕ ನಗರ ನೀರು ಸರಬರಾಜು ನಿಗಮದ ಆಯುಕ್ತ ಮಂಡಳಿ. ಈ ಸಭೆಗೆ ತಿಳಿಸುವುದೇನೆಂದ್ರೆ, ಆ ಯೋಜನೆ ಗುತ್ತಿಗೆ ಕರಾರು ಒಪ್ಪಂದ ಸಹ ಆಗಿದೆ. ಈ ಇನ್ನೇನು ಒಂದು 15 ದಿನದಲ್ಲಿ ಕಾಮಗಾರಿ ಪ್ರಾರಂಭಿಸಲಿಕ್ಕೆ ನಾವು ಒಂದು ಚಾಲನೆ ನೀಡಲಿಕ್ಕೆ ಈಗ ಈ ಸಭೆಗೆ ಮಾಹಿತಿ ಹೇಳ್ತಾ ಇದ್ದೀವಿ. ಅದರಲ್ಲಿ ಮಾನ್ಯ ಶಾಸಕರು ನಿನ್ನೆ ಮಾತಾಡ್ಬಿಟ್ಟು, ಅಂದ್ರೆ ಈ ಸಭೆಗೆ ಏನೇನು ಯೋಜನೆಗಳು, ಅಭಿವೃದ್ಧಿ ಯೋಜನೆಗಳು ಕೈಗೊಳ್ತಾ ಇದ್ದೀವಿ, ಕುಡಿ ನೀರು ಸರಬರಾಜು ಸಂಬಂಧಪಟ್ಟಂತೆ ಮತ್ತು ಒಳಚರಂಡಿ ಸಂಬಂಧಪಟ್ಟಂತೆ ಹೋದ ಸಭೆಯಲ್ಲಿ ಚರ್ಚಿಸಿದಂತೆ ಈ ಒಳಚರಂಡಿ ವ್ಯವಸ್ಥೆಯಲ್ಲಿ ಏನು ಬಿಟ್ಟು ಹೋಗಿರೋ ಒಂದು ಪ್ರದೇಶಗಳಿವೆ, ಆ ಪ್ರದೇಶಗಳ ಕುರಿತು ಒಂದು ಪಟ್ಟಿ ಮಾಡಿ ಅಂತ ಹೇಳಿದ್ರು ಹೋದ ಸತಿ ಮಾನ್ಯ ಶಾಸಕರು. ಅದರಂತೆ ನಾವು ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಸುಮಾರು ಇನ್ನೂ 10 ಕಿಲೋಮೀಟರ್ ಒಳಚರಂಡಿ ಮಾರ್ಗ ಬೇಕಾಗಿದ್ದು ಮತ್ತು ಸುಮಾರು 3500 ಗೃಹ ಸಂಪರ್ಕ ಬೇಕಾಗಿದೆ ಅಂತೇಳಿ ನಾವು ಒಂದು ಪಟ್ಟಿ ಮಾಡಿ ಅದಕ್ಕೊಂದು ಲೈನ್ ಎಸ್ಟಿಮೇಟ್ ಸಹ ತಯಾರು ಮಾಡಿದ್ದೀವಿ. ಅದಕ್ಕೆ ಶಾಸಕರು, ಮಾನ್ಯ ಶಾಸಕರು ಇದ್ರ ಯಾವ ರೀತಿ ಇದನ್ನ ಅನುದಾನವನ್ನು ತರಬೇಕು ಮಾನ್ಯ ಶಾಸಕರು. ನಂತರ ಈ ಕುಡಿಯ ನೀರು ಸರಬರಾಜು ಯೋಜನೆ ಈಗಾಗಲೇ ಮಂಜೂರಾಗಿ ಈ ಗುತ್ತಿಗೆ ಕರಾರು ಒಪ್ಪಂದನೂ ಆಗಿರುತ್ತದೆ. ಇನ್ನೇನು 15 ದಿನದಲ್ಲಿ ಕಾಮಗಾರಿ ಪ್ರಾರಂಭಿಸುತ್ತೇವೆ. ಇದರಲ್ಲಿ ಮುಖ್ಯವಾಗಿ ಹೇಳಬೇಕು ಅಂದ್ರೆ ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಬೇಕಾಗಿರುವಂತಹ ಮುಂದಿನ 30 ವರ್ಷಕ್ಕೆ ಬೇಕಾಗಿರುವಂತಹ ಕುಡಿಯ ನೀರು ಸರಬರಾಜು ವ್ಯವಸ್ಥೆ ನಾವು ಮಾಡಿದ್ವಿ. ಈ ಪಾವಗಡ ಶಿವಪುರದಲ್ಲಿರುವಂತಹ ಏನು ಒಂದು ಜಲಶುದ್ಧೀಕರಣ ಘಟಕ ಇದೆ, ಅಲ್ಲಿಂದ ನೀರನ್ನು ತಂದ್ಬಿಟ್ಟು ಪಟ್ಟಣದಲ್ಲಿ 4 ಓವರ್ ಟ್ಯಾಂಕ್ ಜಲಸಂಗ್ರಹಗಳನ್ನು ನಿರ್ಮಾಣ ಮಾಡ್ತೀವಿ. ಏಡಿಗೂಡದಲ್ಲಿ 7.5 ಲಕ್ಷ ಲೀಟರ್, ಸಮುದಾಯ ಭವನದಲ್ಲಿ ಒಂದು 15 ಲಕ್ಷ ಲೀಟರ್ ಜಲಸಂಗ್ರಹಾಗಾರ, ITI ಕಾಲೇಜಿನಲ್ಲಿ ಒಂದು 5 ಲಕ್ಷ ಲೀಟರ್, ಸಂಡೂರು ರಸ್ತೆಯಲ್ಲಿ ಒಂದು 5 ಲಕ್ಷ ಲೀಟರ್, ಈ 4 ಜಲಸಂಗ್ರಹಾಗಾರಗಳು ಮತ್ತು ಸುಮಾರು 110 ಕಿಲೋಮೀಟರ್ ವಿತರಣಾ ಜಾಲ ಮತ್ತು 6500 ಗೃಹ ಸಂಪರ್ಕ ಈ ಯೋಜನೆಯಲ್ಲಿ ಇರುವಂತಹದ್ದು. ಸಂಪೂರ್ಣವಾಗಿ ಕೂಡ್ಲಿಗಿ ಪಟ್ಟಣಕ್ಕೆ ಬೇಕಾಗಿರುವಂತಹ ನೀರು ಸರಬರಾಜು ವ್ಯವಸ್ಥೆಯನ್ನು ಈ ಯೋಜನೆಯಲ್ಲಿ ನಾವು ಕಲ್ಪಿಸ್ತೀವಿ. ಯಾವುದೇ ರೀತಿಯ ಮುಂದಿನ 30 ವರ್ಷಕ್ಕೆ ಯಾವುದೇ ರೀತಿಯ ಕೊರತೆ ಆಗದಂತ ಸಂಪೂರ್ಣ ಪ್ರತಿದಿನ ಪ್ರತಿ ಒಬ್ಬರಿಗೆ 135 ಲೀಟರ್ ನೀರಿನ ಪ್ರಮಾಣದಂತೆ ಒದಗಿಸಲು ಅದು 24/7 ಅಂದ್ರೆ ಪ್ರತಿದಿನ ಪ್ರತಿನಿತ್ಯ ನೀರು ಒದಗಿಸಲಿಕ್ಕೆ ನಾವು ಯೋಜನೆ ರೂಪಿಸಿದ್ದೀವಿ. ಇದು ಆಲ್ರೆಡಿ ಒಪ್ಪಂದ ಆಗಿದೆ. ಇನ್ನೊಂದು 15 ದಿನದಲ್ಲಿ ಕಾಮಗಾರಿ ಪ್ರಾರಂಭ ಆಗ್ತದೆ. ಇದು ಒಂದು ಸಭೆಗೆ ಮಾಹಿತಿ ನೀಡಬೇಕು ಅಂತ ತಿಳಿಸ್ತೀನಿ. ಮತ್ತು ಈಗ ಒಳಚರಂಡಿ ಕುರಿತು ಈಗಾಗಲೇ ನಾವು ಲಿಸ್ಟ್ ಕೊಟ್ಟಿದ್ದೀವಿ ಅಧ್ಯಕ್ಷರಿಗೆ. ಈಗ ಒಂದು 10 ಕಿಲೋಮೀಟರ್ ಯಾವ ಏರಿಯಾದಲ್ಲಿ ನಾವು ತಗೋತೀವಿ ಅಂತೇಳಿ. ಇದು ಈ ಏರಿಯಾಗಳು ಬಿಟ್ಟು ಮತ್ತೇನಾದ್ರೂ ಇದ್ರೆ ಸದಸ್ಯರು ನಮಗೆ ತಿಳಿಸಿದಲ್ಲಿ ಅದನ್ನು ಸಹ ಅಂದಾಜು ಪತ್ರಿಕೆ ಪರಿಗಣಿಸಿ ಮುಂದಿನ ಹಂತದಲ್ಲಿ ಆದಷ್ಟು ಬೇಗನೆ ಮಾನ್ಯ ಶಾಸಕರು ಹೇಳಿದಂಗೆ ಈಗ ಆದಷ್ಟು ಬೇಗನೆ ಈ ಅಭಿವೃದ್ಧಿ ಯೋಜನೆ ಸಹ ಕೈಗೊಂಡು ಕೂಡ್ಲಿಗಿ ಪಟ್ಟಣದಲ್ಲಿ ಕುಡಿಯ ನೀರು ಸರಬರಾಜು ಮತ್ತು ಒಳಚರಂಡಿ ವ್ಯವಸ್ಥೆ ಸಂಪೂರ್ಣ ಏನು ಅವಶ್ಯಕತೆ ಇದೆ ತಿಂಗಳಲ್ಲಿ ಈ ಕೂಡ್ಲಿಗಿ ಒಳಚರಂಡಿ ವ್ಯವಸ್ಥೆ ಧೋರಣೆ ಸಹ ಕೈಗೆತ್ತಿಕೊಳ್ಳೋಣ ಅಂತ ಹೇಳ್ತಿರ್ತಾರೆ.
ಹಾಗಾಗಿ ಅಂದ್ರೆ ಈ ಕುಡಿಯೋ ನೀರಿಂದು ಸಮಸ್ಯೆನೇ ಇರಬಾರ್ದು ಎಂಬ ಊರು ಪಟ್ಟಣದಲ್ಲಿ ಎಂಬ ಒಂದು ಉದ್ದೇಶ ಇಟ್ಕೊಂಡು ಸುಮಾರು 66 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದುವರೆಗೆ ಪಾವಗಡಕ್ಕೆ ಹೋಗಿತ್ತು ಬಹುಗ್ರಾಮ ಕುಡಿಯುವ ನೀರು ಯೋಜನೆ ಅಂತೇಳಿ ಈ ಕೂಡ್ಲಿಗಿ ಪಟ್ಟಣ ಬಿಟ್ಟೋಗಿತ್ತು. ಈ ಹಿಂದೆ ಎನ್ ಗೋಪಾಲಕೃಷ್ಣ ಸರ್ ಕೂಡ ಪ್ರಯತ್ನ ಪಟ್ಟಿದ್ರು ಕೂಡ್ಲಿಗಿ ಪಟ್ಟಣಕ್ಕೆ ಕುಡಿಯುವ ನೀರು ವ್ಯವಸ್ಥೆ ಒದಗಿಸ್ಬೇಕಂತೇಳಿ. ಅಷ್ಟರಲ್ಲಿ ಬದಲಾದ ಸನ್ನಿವೇಶದಲ್ಲಿ ಚುನಾವಣೆ ಬಂದಿದ್ವು. ಹಾಗಾಗಿ ಇವತ್ತಿನ ನಮ್ಮ ಕೂಡ್ಲಿಗಿ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ NT Srinivas ಅವರು ಆ ಸಂಬಂಧಪಟ್ಟಿರ್ತಕ್ಕಂಥ ಡಿಸೈನ್ ಮಾಡಿರ್ತಕ್ಕಂಥ ಇಂಜಿನಿಯರ್ ರಿಟೈರ್ಡ್ ಆಗಿದ್ರಾಗಲೇ ಅವ್ರನ್ನು ಕೂಡ ಕಂಡು ಕೂಡ್ಲಿಗಿ ಪಟ್ಟಣಕ್ಕೆ ನೀರು ಬೇಕಾಗ್ತದೆ ಅಂತೇಳಿ ಅವರ ಮನವರಿಕೆ ಮಾಡಿಕೊಟ್ಟಾಗ ಸಂಬಂಧಪಟ್ಟ ಇಲಾಖೆಗಳೆಲ್ಲ ಓಡಾಡಿ ಸುಮಾರು 66 ಕೋಟಿ ರೂಪಾಯಿ ಅನುದಾನ ತಂದಿದ್ರು. ಈ ಕೂಡ್ಲಿಗಿ ಪಟ್ಟಣದ ಮತ್ತೆ ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿ ಬರ್ತಕ್ಕಂಥ ಗೋವಿಂದಗಿರಿ, ಏಡಿಗುಡ್ಡ, ಏಡಿಗುಡ್ಡ ಗೊಲ್ಲರಟ್ಟಿ, ಕೆಕೆ ಹಟ್ಟಿ ಮತ್ತೆ 4 ಗ್ರಾಮಗಳಿಗೆ ಸೇರ್ಕೊಂಡಂತೆ 20 ವಾರ್ಡ್ಗಳು ಕೂಡ 24 ತಾಸು ನೀರು ಕೊಡ್ತಂತ ಒಂದು ಒಳ್ಳೆ ಕಾಮಗಾರಿಯನ್ನ ನಮ್ಮ ಪಟ್ಟಣಕ್ಕೆ ತಂದಿದ್ದು ಎಲ್ಲ 20 ಜನ ಸದಸ್ಯರ ಪೈಕಿ ಮತ್ತು ಸಾರ್ವಜನಿಕರ ಪೈಕಿ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಗೆ ಪಣ ತೊಟ್ಟಿರ್ತಕ್ಕಂಥ ಡಾಕ್ಟರ್ NT Srinivas ಅವರಿಗೆ ಪಟ್ಟಣ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸ್ಥಾಯಿ ಸಮಿತಿ ಅಧ್ಯಕ್ಷ, ಸರ್ವ ಸದಸ್ಯರು ಕೂಡ ಜನರ ಪರವಾಗಿ ನಾವು ತುಂಬಿದ್ರಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ UGD ಕೂಡ ಈಗಾಗಲೇ ನಮ್ಮ ಪಾಟೀಲ್ ಸರ್ ಹೇಳಿದ್ರು ಸಭೆಗೆ, ಸುಮಾರು 10 ಕಿಲೋಮೀಟರ್ ಬಿಟ್ಟೋಗಿರ್ತಕ್ಕಂಥ ಒಂದು ಕಾಮಗಾರಿಯನ್ನ ಇನ್ನೂ ಸೇರ್ಸೋದಕ್ಕೆ ಅವಕಾಶ ಇದೆ ಅಂತೇಳಿ ಹೇಳಿ ನಮಗೆ ಒಂದು ಪಟ್ಟಿ ಕೊಟ್ಟಿದ್ದಾರೆ. ಇದ್ರ ಜೊತೆ ಜೊತೆಗೆ ಅಂದ್ರೆ ಶಾಸಕರ ಕನಸು ಯಾವ ತರ ಇದೆ ಅಂತೇಳಿ ನಮ್ಗೆಲ್ಲ ಗೊತ್ತಾಗ್ತದೆ. ಹಾಗಾಗಿ ಇಲ್ಲಿ ಹಾಸನ ಪತ್ರಿಕೆ ಮಿತ್ರರಲ್ಲಿ ಕೂಡ ಕೇಳ್ಕೊಂಡೆ ನಾನು, ಯಾಕಂದ್ರೆ ಈಗಾಗಲೇ ಒಂದು ಎಸ್ಟಿಮೇಟ್ ಮಾಡಿದ್ರೆ ಎಲ್ಲಿಂದ ಎಲ್ಲಿ ತನಕ ಅಂತೇಳಿ. ಬರೀ ಎಕ್ಸ್ಟೆನ್ಷನ್ ಏರಿಯಾ ಅಷ್ಟೇ ಅಲ್ಲ, ನಮ್ಮ ಹಿಂದುಳಿದ ನಮ್ಮ SC ST ಜನಾಂಗ ಮತ್ತೆ ಹಳೆ ಊರು ಅಂದ್ರೆ ಬರೀ SC ST ಒಂದೇ ಅಂತಲ್ಲ, ಊರಿರೋದೇ ಹಳೆ ಊರಲ್ಲೆಲ್ಲ ಎಲ್ಲಾ ಕಮ್ಯುನಿಟಿ ಜನ ಸಮಾಜದ ಎಲ್ಲ ವರ್ಗದವರು ಇರೋದ್ರಿಂದ ಪಾಟೀಲ್ ಸರ್ ಅವರು ನಿಮ್ಮ ಗುರುವರಿಗೆ ಹೇಳಿ ಇನ್ನು ಏನಾದ್ರು ಎಲ್ಲಿಯಾದ್ರೂ ಬಿಟ್ಟಿದ್ರೆ ದಯಮಾಡಿ, ಯಾಕಂದ್ರೆ ಪದೇ ಪದೇ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಇದ್ರ ಜೊತೆ ಜೊತೆಗೇನೆ ಇನ್ನು ಹಳೆ ಊರು ಯಾಕಂದ್ರೆ ಪೇಟೆ ಬಸವೇಶ್ವರ ದೇವಸ್ಥಾನ ಇರ್ಬೋದು, ಅಂಬೇಡ್ಕರ್ ನಗರ ಇರ್ಬೋದು, ವಾಲ್ಮೀಕಿ ರಸ್ತೆಗಳು ಇರ್ಬೋದು, ಅಥವಾ ಇಲ್ಲಿ ಕೊಟ್ಟರು ರಸ್ತೆ ಇರ್ಬೋದು. ಈ ಯಾಕಂದ್ರೆ ಇದು ಇದೆಲ್ಲ ನೋಡಿದ್ರೆ ಬೇರೆ ಬೆಂಗಳೂರು ರಸ್ತೆ, ಗುಡಕೋಟೆ ರಸ್ತೆ, ಎಕ್ಸ್ಟೆನ್ಷನ್ ರಸ್ತೆ ಇದೆ. ಹಾಗಾಗಿ ನಮ್ಮ ಹಳೆ ಊರು ಏನು ಉಳ್ಕೊಂಡಿದೆ ಅಲ್ಲಿ ಕೂಡ ಗಮನ ಹರಿಸಿ ಇನ್ನು ಏನಾದ್ರೂ ಇದ್ರೆ ಅಲ್ಲಿ ಒಂದು 2-3 ಕಿಲೋಮೀಟರ್ ಬೇಡ, 5 ಕಿಲೋಮೀಟರ್ ಎಕ್ಸ್ಟ್ರಾ ಸಿಗ್ಬೋದು.
ಎಲ್ಲ ಸದಸ್ಯರು
ಎಲ್ಲ ಸದಸ್ಯರಿಗೆ ಕೂಡ ನಾವು ಹೇಳ್ತೀವಿ ಸರ್, ನಾವು ಮಾಹಿತಿ ಹೇಳ್ತೀವಿ. ಆಗ ಆಯಾ ವಾರ್ಡ್ನಲ್ಲಿ ಏನಾದ್ರೂ ಅವಶ್ಯಕತೆ ಬಿತ್ತಂದ್ರೆ ಅದನ್ನು ಕೂಡ ಸೇರ್ಪಡೆ ಮಾಡ್ಕೊಂಡು.
ಎಲ್ಲ ಸದಸ್ಯರಿಂದ ಒಂದು ಪಟ್ಟಿ ತಗೊಂಡು ಕೊಟ್ಟರೆ ನಾವು ಅದನ್ನ.
ಹೌದು ಸರ್, ಅದೇ ಅದು ಒಂದು ಸ್ವಲ್ಪ ನೀವು ಅಲರ್ಟ್ ಮಾಡ್ಕೊಂಡ್ಬಿಟ್ಟು ಮಾನ್ಯ ಶಾಸಕರಿಗೆ ಕೂಡ ನಾವು ತರ್ತೀವಿ. ತಂದು ಇದು ಒಂದು ಕುಡಿ ನೀರು ಮತ್ತು ಒಳ ಚರಂಡಿ ಎರಡು ಆಯ್ತಂದ್ರೆ ಕೂಡ್ಲಿಗಿ ಸಮೃದ್ಧಿ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.